ಗಣೇಶ ಚತುರ್ಥಿಯ ಮಾರನೇ ದಿನ ಬರೋ ಋಷಿ ಪಂಚಮಿ ಬಗ್ಗೆ ನಿಮಗೆ ಗೊತ್ತಾ? ಭಾದ್ರಪದ ಮಾಸದ ಪಂಚಮಿ ತಿಥಿ, ಸಪ್ತ ಋಷಿಗಳನ್ನ ನೆನೆದು ಅವರನ್ನ ಆರಾಧಿಸುವ ದಿನ. ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ ಮಹರ್ಷಿ, ಜಮದಗ್ನಿ, ವಸಿಷ್ಠ ಇವರೆಲ್ಲರನ್ನ ಜೊತೆಗೆ ವಸಿಷ್ಠರ ಪತ್ನಿ ಅರುಂಧತಿಯನ್ನೂ ನಾವು ನೆನಿಬೇಕು ಈ ದಿನ. ಹೆಣ್ಣಿನ ರಜಸ್ವಲೆ ದೋಷ ಅಂದ್ರೆ ಆಕೆಯ ಮುಟ್ಟಿನ ಸಮಯದಲ್ಲಿ ಆಕೆ ಗೊತ್ತೋ ಗೊತ್ತಿಲ್ದೇನೋ ಮಾಡಿರಬಹುದಾದಂತಹ ದೋಷಗಳು. ಈ ದಿನ ಉಪವಾಸ ಇದ್ದು ಪೂಜೆಯನ್ನ ನಿಷ್ಠೆಯಿಂದ ಮಾಡಿದ್ರೆ ಅಂಥ ದೋಷಗಳು ದೂರವಾಗುತ್ತೆ ಅನ್ನೋದು ನಂಬಿಕೆ. ಸಪ್ತ ಋಷಿಗಳನ್ನ ನಾವ್ ಯಾಕೆ ನೆನಿಬೇಕು? ಕಾರಣ ಇದೆ. ಇವತ್ತಿನ ದಿನಕ್ಕೆ ಈ ಕಲಿಯುಗದಲ್ಲಿ ವೇದ, ಪುರಾಣಗಳು, ಶಾಸ್ತ್ರಗಳು ಇವೆಲ್ಲವೂ ನಮ್ಮನ್ನ ತಲುಪಿದೆ ಅಂದ್ರೆ ಅದಕ್ಕೆ ಕಾರಣ ಸಪ್ತಋಷಿಗಳು. ಹಾಗಾಗಿ ಇಂಥ ಸಪ್ತ ಋಷಿಗಳನ್ನ ನೆನೆದು ವಿಶೇಷವಾಗಿ ಹೆಣ್ಮಕ್ಳು ಅವರ ಮೈ ಮನಸ್ಸುಗಳ ಶುದ್ಧೀಕರಣಕ್ಕೆ ಋಷಿ ಪಂಚಮಿಯನ್ನ ಆಚರಿಸಬೇಕು. ಇನ್ನು ಋಷಿ ಪಂಚಮಿಯನ್ನ ಆಚರಿಸೋದು ಬರೀ ಈ ಜನ್ಮದ ಪಾಪ ಪರಿಹಾರಕ್ಕೆ ಮಾತ್ರವಲ್ಲದೆ ನಮ್ಮ ಈ ಹಿಂದಿನ ಯಾವುದೇ ಜನ್ಮದಲ್ಲಿ ನಾವು ಮಾಡಿರಬಹುದಾದಂಥ ಪಾಪಕರ್ಮಗಳನ್ನ ಈ ವ್ರತ ಹೋಗಲಾಡಿಸುತ್ತೆ. ಇನ್ನು ನೇಪಾಳಿ ಹಿಂದೂಗಳಲ್ಲಿ ಈ ಆಚರಣೆ ವಿಶೇಷ. ಅಷ್ಟ್ ಮಾತ್ರ ಅಲ್ಲ, ಕೇರಳದ ಕೆಲ ಭಾಗಗಳಲ್ಲಿ ಕೂಡ ಈ ದಿನವನ್ನ ವಿಶ್ವಕರ್ಮಿ ಪೂಜೆಯಾಗಿ ಆಚರಿಸ್ತಾರೆ. ಸಾಕ್ಷಾತ್ ಶಿವನಿಂದ ಯೋಗವನ್ನ ಕಲಿತಂಥ ಸಪ್ತರ್ಷಿಗಳು ಇವರೆಲ್ಲರನ್ನ ನೆನೀತಾ ತಮ್ಮೆಲ್ಲರಿಗೂ ಋಷಿ ಪಂಚಮಿಯ ಶುಭಾಶಯ.